ನನ್ನ ಜೀವನದಲ್ಲಿ ಇವರ ನಾನು ಇವತ್ತು ಮೀರಿ ಹೋಗಿಲ್ಲ ಬಹುಶಃ ಯಾಕೆ ಅಂತಂದ್ರೆ ನಾನು ಕೂಡ ಇವರ ಅಭಿಮಾನಿ ಇವರ ಅಭಿಮಾನಿ ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ಕೆಲ ಸರ್ಕಾರದ ಆಹಾರ ಮತ್ತು ಸಚಿವರಾಗಿರ್ತಕ್ಕಂಥ ಕೆ ಎಚ್ ಪುನೀಪ್ ಸಾಹೇಬ್ರೆ ಹಾಗೂ ಈ ಜನಾಂಗದ ಸ್ವಾಮೀಜಿಗಳಾಗಿರ್ತಕ್ಕಂಥ ಸ್ವಾಮೀಜಿಗಳೇ ಹಾಗೂ ಮೂಲ ಹೋರಾಟಗಾರ ಆಗಿರ್ತಕ್ಕಂಥ ಮೀಸಲಾತಿಯ ಮೂಲ ಹೋರಾಟಗಾರ ಆಗಿರ್ತಕ್ಕಂಥ ನಮ್ಮ ಶಂಕರಣ್ಣವರೇ ಹಾಗೂ ನಮ್ಮ ನಿಗಲ್ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರಾಮಪ್ರಸಾದ್ ವೇದಿಕೆ ಮೇಲೆ ತುಂಬ ಜನ ಕೂತಿದಿರಿ ಎಲ್ಲ ನನ್ನ ನಾಯಕರು ಕೂಡ ಟೈಮ್ ಈಗಾಗಲೇ ಲೇಟ್ ಆಗಿದೆ ಹೊಟ್ಟೆ ಇಲ್ಲಿ ಓಡಾಡ್ತಾ ಇದೆ ಈಗಾಗಲೇ ಹಾದಿ ಜಮ್ಮವನ ಪೂಜೆಗೆ ಇವತ್ತು ಸಾಕಷ್ಟು ಕಾರ್ಯಕ್ರಮಗಳು ಇರೋದ್ರಿಂದ ಸಾಹೇಬ್ರದ್ದು ಕ್ಯಾಬಿನೆಟ್ ಮೀಟಿಂಗ್ ಇದೆ ನಂದು ರೋಡ್ ಪೂಜೆಗಳಿದೆ ಸೊ ಆದರೂ ಕೂಡ ಇವತ್ತು ವಿಶೇಷವಾದ ಅಂದ್ರೆ ಇವತ್ತು ನಮ್ಮ ಸಚಿವರಾಗಿರ್ತಕ್ಕಂಥ ಕೆ ಎಸ್ ಪ್ರದೀಪ್ ಸಾಹೇಬರು ಪ್ರತಿ ವರ್ಷ ಬಂದು ಆದು ಜಮ್ಮರಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು ಅದೇ ಸಂಪ್ರದಾಯ ಪ್ರಕಾರವಾಗಿ ಬರ್ತಾ ಇದ್ರು ಇಡೀ ಮುಳಬಾಗಲ ತಾಲೂಕಲ್ಲಿ ಯಾವುದೇ ದೇವಸ್ಥಾನ ಆದ್ರೂ ಕೂಡ ತರುಣ್ಮಲೆ ಆಗಲಿ ಗರುಡ ಆಗಲಿ ಎಲ್ಲಾ ಕಡೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಕ್ಕಂಥ ಸಂಪ್ರದಾಯವನ್ನ ಏನು ಬೆಳೆಸ್ಕೊಂಡಿದ್ದಾರೆ ಬಹುಶಃ ಈ ಒಂದು ಜಾತ್ರೆಯಲ್ಲಿ ಮಾತ್ರ ನಾವೆಲ್ಲ ಜನಾಂಗದವರು ಬಂದು ಇವತ್ತು ದೀಪುಲತ್ತಿ ದೇವ್ರನ್ನ ಪೂಜೆ ಮಾಡ್ತಕ್ಕಂಥ ವಿಶೇಷವಾದ ಇರ್ತಕ್ಕಂಥ ದಿನ ಈಗ ತಾನೇ ನಮ್ಮ ಶಂಕರನ ಒಂದು ಮಾತು ಹೇಳ್ತಾ ಇದ್ರು ಆದಿ ಅಂದ್ರೆ ಮೂಲ ಆದಿ ಅಂದ್ರೆ ಮೂಲ ಅಂದ್ರೆ ಭೂಮಿ ಹುಟ್ಟಕ್ಕಿಂತ ಮುಂಚೆ ಆದಿ ಜಂಬ ಹುಟ್ಟಿದ್ದ ಅನ್ನೋದಕ್ಕೆ ಇದಕ್ಕೆ ಸಾಕ್ಷಿ ಇದೆ ಒಟ್ ಅವನು ಯಾರ ಜಾತಿಯ ಸೀಮಿತ ಅಲ್ಲ ಇವರೊಬ್ಬ ಮಹಾನ್ ಭಾವ ಅಂದ್ರೆ ದೇವರಿಗಿಂತ ಹೆಚ್ಚಿನ ಇರ್ತಕ್ಕಂಥ ಒಂದು ವ್ಯಕ್ತಿ ಸೊ ಅದರಿಂದ ಈ ಆದಿ ಜಂಬನ ಪೂಜೆಯನ್ನ ಇಡೀ ನಮ್ಮ ಕಮ್ಯುನಿಟಿ ಅವರು ಏನು ಪ್ರತಿ ವರ್ಷ ನಿಮ್ಮ ಹಬ್ಬಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನೀವು ಬರ್ತಾ ನಾನು ಎಮ್ ಎಲ್ ಎ ಆಗಿ ಬರಕ್ಕಿಂತ ಮುಂಚೆ ಸುಮಾರು ಒಂಬತ್ತು ವರ್ಷ ಎಂಟು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದೀನಿ ಆದ್ರೆ ನಿಮ್ಮಲ್ಲಿ ಈ ಕಾಳಜಿ ಈ ದೇವಸ್ಥಾನಕ್ಕೆ ಇದು ತುಂಬಾ ಚೆನ್ನಾಗಿದೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಎಪ್ಪನ ಏನಾದ್ರು ಮಾಡಪ್ಪ ಏನಾದ್ರು ಮಾಡಪ್ಪ ನೆನ್ನೆ ತಾನೇ ಫೋನಲ್ಲಿ ಮಾತಾಡಿ ಡಿ ಸಿ ಹತ್ರ ಮಾತಾಡು ತಾಹದ್ರ ಹತ್ರ ಮಾತಾಡು ಮೂರು ಎಕರೆ ಜಮೀನ್ ಹೇಳಿದೀನಿ ಬೇಗ ಮಾಡಿಸ್ಕೊಡು ಅಂತ ನನಗೆ ಅಪ್ಪಣೆ ಕೊಟ್ಟಿದ್ದಾರೆ ಬಟ್ ನನ್ನ ಜೀವನದಲ್ಲಿ ಇವ್ರ ಮಾತು ಮೀರಿ ಹೋಗಿಲ್ಲ ಬಹುಶಃ ಯಾಕೆ ಅಂತಂದ್ರೆ ನಾನು ಕೂಡ ಇವ್ರ ಅಭಿಮಾನಿ ಇವ್ರ ಅಭಿಮಾನಿ ಸೊ ಮೊದಲಿಂದಲೂ ರಾಜಕೀಯದಲ್ಲಿ ನನ್ನ ಬಂದು ಇವ್ರ ಅಭಿಮಾನಿ ಅದೇ ರೀತಿ ಯಾವತ್ತು ನನ್ನ ಒಂದು ಏನೇ ಬೇರೆ ವಿಚಾರ ಹೋಗ್ತದ ಕೈ ಅಟ್ಲಕ್ಕಾಗದಪ್ಪ ಇಟ್ಲ ಇಟ್ಲಕ್ಕದಪ್ಪ ಅಟ್ಲ ಅಂತ ಹೇಳ್ತಾರೆ ಬಹುಶಃ ಶಶೇನಲ್ಲಿ ಏನಾದ್ರು ಡಲ್ ಹಾಕುದ್ರೆ ಕರ್ ಕೇಳ್ತಾರೆ ಯಾರು ಅಂತ ಕೇಳ್ತಾರೆ ಅಂದ್ರೆ ಈ ತರ ಇರ್ತಕ್ಕಂಥ ವ್ಯಕ್ತಿಗಳು ಸುಮಾರು ಜನ ಇವತ್ತು ಅನ್ಕೊಂಬೋ ಏನ್ ಕೆ ಎಚ್ ಪುನೇಪುರ್ ಸಮೃದ್ಧಿ ಜೊತೆ ಬಂದ್ಬಿಟ್ರೆ ಅಂತ ಯಾವ ಮಿನಿಷ್ ನಮ್ ತಾಲೂಕ್ ಬಂದ್ರೆ ಕೂಡ ಅವ್ರಿಗೆ ಅವ್ರ ಪ್ರೋಟೋಕಾಲ್ ನ ಮೈಂಟೈನ್ ಮಾಡೋ ಸರ್ಕಾರದ ಒಂದು ನಿಯಮ ದಿನೇಶ್ ಗುಂಡೂರಾವ್ ಬಂದಾಗ ಕೂಡ ನಾನೇ ಕರ್ಕೊಂಡೋಗಿ ಪೂಜೆಗೆ ಮುಗಿಸಿದೀನಿ ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಸಚಿವರು ಅದಕ್ಕಿಂತ ಮುಂಚೆ ನಮ್ಮ ಕೋಲಾರ ಜಿಲ್ಲೆದು ನಮ್ಮ ಕೋಲಾರ ಏಳು ಬಾರಿ ಜಿಲ್ಲೆಯಲ್ಲಿ ಎಂ ಪಿ ಆಗಿದ್ರು ಎಂ ಪಿ ಆಗಿದವರು ಸೊ ಅದರಿಂದ ಒಳ್ಳೆ ರೀತಿಯಲ್ಲಿ ಕೆಲಸ ಆಗ್ತಾ ಇದ್ದಾವೆ ಈಗಾಗ್ಲೇ ಏನು ಮನವಿನ ಕೊಟ್ಟಿದ್ದಾರೆ ನನಗೆ ಗಾಲಿಗೋಪುರ ಆಗಬೇಕಂತ ಕೊಟ್ಟಿದ್ದಾರೆ ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ ಆದಷ್ಟು ಬೇಗ ಆ ಗಾಲಿಗೋಪುರನ್ನ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಂದು ಅಂತ ಒಪ್ಕೊಂತೀನಿ ನಾನು ಒಂದೇ ಮೂರು ಎಕರೆ ಜಮೀನು ಕೇಳಿದ್ರೆ ಈಗಾಗಲೇ ಸಾಹೇಬರು ಡಿ ಸಿ ಹತ್ರ ಮಾತಾಡಿದ್ರೆ ಈ ಕೂಡಲೇ ನಾನು ಡಿ ಲೆಟರ್ ಕಳಿಸಿ ಅದನ್ನ ಇದಾಗಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ ಇವತ್ತು ನನ್ನ ಜೊತೆ ಎಲ್ಲ ನಾಯಕರು ಬಂದು ಆದಜನ ಇವತ್ತು ಇವತ್ತಿಂದ ನಮ್ಮ ಆವಣಿ ಜಾತ್ರೆ ಸ್ಟಾರ್ಟ್ ಇವತ್ತು ರಾಮಲಿಂಗೇಶ್ವರ ಜಾತ್ರೆ ಸ್ಟಾರ್ಟ್ ಆಗ್ಬೇಕಾದ್ರೆ ಮೂಲಕ್ಕೆ ಇವ್ರು ಪೂಜೆ ಮಾಡ್ಕೊಂಡು ಆದಜಮ್ಮನ ಪೂಜೆ ಮಾಡ್ಕೊಂಡು ಸ್ಟಾರ್ಟ್ ಆಗ್ತದೆ ಇದು ಐತಿಹಾಸಿಕ ಇರತಕ್ಕಂಥ ದೇವಸ್ಥಾನ ಈ ಐತಿಹಾಸಿಕ ದೇವಸ್ಥಾನ ನಾವು ಪ್ರಪಂಚಕ್ಕೆ ತೋರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ ಸೊ ಅದರಿಂದ ಅದಕ್ಕಿಂತ ಮುಂಚೆ ನಾನು ಬೈಕಂಡ್ರ ಪರವಾಗಿಲ್ಲ ಒಂದು ಮಾತನ್ನ ಹೇಳ್ತೀನಿ ವೇದಿಕೆ ಮೇಲೆ ಈ ಸಣ್ಣ ಸಣ್ಣ ಜಾತಿಗಳಲ್ಲಿ ಯಾವತ್ತು ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತೀರಿ ಅದು ನಮ್ಮಲ್ಲಿ ಒಂದು ಒಗ್ಗಟ್ಟು ಸ್ಟಾರ್ಟ್ ಆಗ್ತದೆ ಒಂದು ಭಿನ್ನಾಭಿಪ್ರಾಯ ನಾವು ಸ್ಟಾರ್ಟ್ ಮಾಡ್ಕೊಂತೀವಿ ವಾಡ ಗುಂಪು ಇಡೋ ಗುಂಪು ವಾಡ ಜೆ ಡಿ ಎಸ್ ಕಾಂಗ್ರೆಸ್ ಬಿಜೆಪಿ ಇದು ದಯವಿಟ್ಟು ಬೇಡ ಇದು ದಯವಿಟ್ಟು ಬೇಡ ಯಾಕಂದ್ರೆ ಈ ತರ ಅಂದ್ರೆ ತುಳಿದಾಕ್ ಬಿಡ್ತಾರೆ ಅದರಿಂದ ದಯವಿಟ್ಟು ನೀವುಗಳು ಈ ಒಂದು ಇದರಲ್ಲಿ ಒಗ್ಗಟ್ಟಾಗಿ ಅದಲ್ವಾ ಇಡೀ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲಾ ಜಾತಿಗಳನ್ನ ಒಂದು ಸರ್ವಮತ ತಗೊಂಡೋಗಿರ್ತಕ್ಕಂಥ ಜವಾಬ್ದಾರಿಯನ್ನು ಆದ ಜವಾಬ್ದಾಗಿ ಕೊಡ್ಲಿ ಅಂತ ಹೇಳ್ತಾ ಸೊ ದಯವಿಟ್ಟು ನನ್ನ ತಪ್ಪಿದ ಕ್ಷಮೆ ಇಲ್ಲ ಯಾಕಂದ್ರೆ ನಾನು ಕಾಣಿಸ್ತಾ ಇದೆ ಅದು ಹೇಳ್ತಾ ಇದ್ದೀನಿ ನಾವು ನಮ್ಮ ಎಲ್ಲೋ ಇರ್ಬೇಕಿತ್ತು ಯಾವುದೋ ಮಟ್ಟಕ್ಕೆ ಹೋಗ್ಬೇಕಿತ್ತು ಆದ್ರೆ ನಮ್ಮಲ್ಲೇ ಒಳಗುಂಪುಗಳಿಂದ ಒಳಗಿನಿಂದ ಈ ತರ ಆಗ್ತಾ ಇದೆ ನಾನೊಬ್ಬ ಶಾಸಕನ ಕೇಳ್ತಾ ಇಲ್ಲ ನಾನು ಕೂಡ ನಿಮ್ಮ ಕೇಳ್ತಾ ಇದೀನಿ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಅಥವಾ ಒಗ್ಗಟ್ಟಾಗಿ ಅದಲ್ವಾ ಇದು ಯಾಕಂದ್ರೆ ಇದು ಆದಿಜಮ್ಮ ನಮ್ಮನ್ನಂತ ಪೂಜೆ ಮಾಡ್ತೇವೆ ಆ ದೇವರ ಪ್ರಾರ್ಥನೆ ಮಾಡ್ಕೊಂಡು ನಮ್ಮಲ್ಲಿ ಒಳ್ಳೆ ಒಳ್ಳೆ ಎಜುಕೇಶನ್ ಅಲ್ಲಿ ಮುಂದೆ ಬರಲಿ ಒಳ್ಳೆ ಒಳ್ಳೆ ಎಜುಕೇಶನ್ ಮುಂದೆ ಬರಲಿ ಅದರಿಂದ ಇವತ್ತು ಇವ್ರಿಗಿರ್ತಕ್ಕಂಥ ಮನ್ಸು ಇವ್ರಿಗೆ ಯಾಕಂದ್ರೆ ಕೆ ಎಚ್ ಮೇಬ್ರಿಗೆ ಸಾಹೇಬ್ರಿಗಿರ್ತಕ್ಕಂಥ ಮನ್ಸು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇವ್ರದೇ ಇರ್ತಕ್ಕಂಥ ಒಂದು ಹೆಸರು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಮ್ಯುನಿಟಿಯ ಒಂದು ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು ಕೇಂದ್ರ ಬಿಂದು ಅಂತ ಹೇಳ್ಬೋದು ಆದಷ್ಟು ಬೇಗ ಇನ್ನೂ ಉನ್ನತ ಮಟ್ಟಕ್ಕೆ ಅಧಿಕಾರ ಸಿಗಲಿ ಅಂತ ನನ್ನ ಕೆ ಎಚ್ ಪುನಪ್ಪ ಸಾಹೇಬ್ ಕೇಳ್ಕೊಂತ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಕನಸಂತೆ ನೀವು ಮನೆಗೆ ಬಂದು ಕರೆದ್ರಿ ಇಬ್ಬರು ಜೊತೆಲಿ ಬನ್ನಿ ಇಬ್ಬರು ಜೊತೆಲಿ ಬನ್ನಿ ಅಂತ ಯಾವತ್ತೂ ಕೂಡ ನಾನು ಅವರ ವಿರೋಧಿ ಅಲ್ಲ ಅವ್ರನ್ನ ಯಾವತ್ತು ವಿರೋಧಿಸೋ ಹೋಗುತ್ತ ವ್ಯಕ್ತಿ ಕೂಡ ನಾನು ಅಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಹ ನಾನು ಮಾತು ಮುಗಿಸಾದ್ರೆ ಇದ್ರೆ ಒಳ್ಳೇದಾಗ್ತದೆ